ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಈ ನಮ್ಮ ದೇಶವು ಪ್ರೀತಿಯ ಪ್ರತಿರೂಪವು. ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಕೃತ ತೋರಿದೆ ಹೊತ್ತುಕೊಂಡು ಮೆರೆದದೇ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಶಾಂತಿ ಮಂತ್ರ ಹೇಳಿದಂತ ಪರಮ ಪೂಜ್ಯ ಗಾಂಧಿಯವರು, ಹೋರಾಟ ಮಾಡಿ ಮಡಿದ ಸುಭಾಷ್ ಚಂದ್ರ ಬೋಸ್ ಅವರು, ಯೌವನ ಕಾಲದಲ್ಲಿ ದೇಶಕ್ಕೆ ಪ್ರಾಣವ ನೀಡಿರುವ ಭಗತ್ ಸಿಂಗ್ ಅವರ ತ್ಯಾಗವ ಎಂದಿಗೂ ಸ್ಮರಿಸಿರುವ, ಬಂಧನದಲ್ಲಿ ಸಿಲುಕಿರುವ ಭಾರತ ದೇಶವನ್ನು ಮುಕ್ತಿಯಗೊಳಿಸಲು ಹೋರಾಡಿದ ವೀರಾದಿ ವೀರರನ್ನು ನೆನೆಸಿ ಸ್ಮರಿಸಿ ಹೊಗಳೋ ಸಮಯವಿದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಬಡವ ಬಂಧು ದೀನ ದಲಿತ ಎಲ್ಲರನ್ನು ಒಂದುಗೂಡಿಸಿ, ಜಾತಿ ಭೇದ ಭಾವವಿರದ ಏಕಗೀತೆ ಗೀತೆ ನುಡಿಸಿ, ಶ್ರಾವಣ ಮಾಸದಲ್ಲಿ ಸ್ವಾತಂತ್ರ್ಯ ಸಂಭ್ರಮವು ಪ್ರತಿಯೊಬ್ಬರ ಬಾಳಿನಲ್ಲಿ ಉಣಬಡಿಸಿದ ಈ ದಿನವು. ಎಲ್ಲರೂ ಜೊತೆ ಇರಲಿ, ಅದುವೇ ನಮ್ಮ ಬಲವು. ಭಾರತ ದೇಶದ ಬಾವುಟಕ್ಕೆ ಎಂದೆಂದು ಇರಲಿ ಗೆಲುವು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಧನ್ಯವಾದಗಳು.